ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಶ್ರೀಶೈಲ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಅಂದರೆ ಜಾತ್ರಾ ವಿಶೇಷ ಅಂದ್ರೆ ಶ್ರೀಶೈಲಗೆ ಗಾಡಿ ಆಪ್ರೇಟ್ ಮಾಡ್ತಾ ಇದ್ದಾನೆ ಜಾತ್ರೆಗೆ. ಇಲ್ಲಿ ನೋಡಿ, ನಮ್ಮ ಮುಂದೆ ಬಂದ್ಬಿಟ್ಟು ಬಾಲ್ಕೋಟ್ ಡಿಪೋ ಆಪ್ರೇಟ್ ಮಾಡ್ತಾರೆ. ಇದು ರಾಯಚೂರು ಡಿವಿಷನ್ ಉಗ್ರಾಣ ಗಾಡಿ ನೋಡಿ, ಸಾವಿರದ ಒಂದು ಗಾಡಿ ನಂಬರ್ ಬಂದ್ಬಿಟ್ಟು. ಉಗ್ರಾಣ ಅಂದರೆ ಗಾಡಿ ಬೇಕಾದ್ರೆ ಪಾರ್ಟ್ಸ್ಗಳನ್ನು ಇದು ಸಪ್ರೇಟ್ ಆಗಿ ತಗೊಂಡು ಹೋಗ್ತಾರೆ ಈ ಗಾಡೀಲಿ ಅಷ್ಟೇ. ಇಲ್ಲಿ ನೋಡಿ, ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ ರಾಯಚೂರು ವಿಭಾಗ, ರಾಯಚೂರು ಶ್ರೀಶೈಲ ಭದ್ರಾ ಭ್ರಮರಾಂಬ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಯುಗಾದಿ ಜಾತ್ರಾ ಮಹೋತ್ಸವ ಇಪ್ಪತ್ತೊಂದರಲ್ಲಿಂದ ಮೂವತ್ತೊಂದರವರೆಗೆ ನೋಡಿ ಕಾರ್ಯ ಮಾಡ್ತವೆ ಗಾಡಿಗಳು. ನಿಮ್ಗೆ ಯಾರ್ಯಾರು ಬೇಕು ಟೈಮ್ ಮತ್ತು ನಂಬರ್ಗಳು ಬೇಕಿದ್ರೆ ನೋಡಿ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ತೋರಿಸ್ತೀನಿ. ರಾಯಚೂರು ಒಂದು ಎರಡು ಮೂರು, ಲಿಂಗಸೂರು, ಸಿನ್ನೂರು, ಮಾನ್ವಿ, ದೇವದುರ್ಗ, ಮಸ್ಕಿ, ಇಷ್ಟು ಗಾಡಿಗಳು ಆಪ್ರೇಟ್ ಆಗ್ತವೆ ಇಲ್ಲಿಂದ. ಅಂದರೆ ಇವಾಗ ಜಾತ್ರೆ ಗಾಡಿಗಳಲ್ಲ, ಅವಾಗಾಗಿ ಇಲ್ಲೆಲ್ಲ ಕಂಟ್ರೋಲ್ ಪಾಯಿಂಟ್ಗಳು ನಿಂತಿದೆ ನೋಡಿ. ನೋಡಿ, ಇದು ಡಿವಿಷನ್ ಗಾಡಿ ನೋಡಿ, ಕಲ್ಯಾಣ ಕರ್ನಾಟಕ ಡಿವಿಷನ್ ಗಾಡಿ ಕೆ ಮೂವತ್ತೆರಡು ಎಫ್ ಎರಡು ಸಾವಿರದ ಏಳ್ನೂರ ಐವತ್ನಾಲ್ಕು ನೋಡಿ. ಇಲ್ಲೊಂದು ಇಲ್ಲೊಂದು ಬಂದ್ಬಿಟ್ಟು ಇದು ಡಿವಿಷನ್ ಗಾಡಿನೇ, ಹೊಸ ಗಾಡಿ, ರೀಸೆಂಟ್ಲಿ ಬಂದಿರೋ ಗಾಡಿಗಳು ಇವೆಲ್ಲ ಕಾಣಿಸ್ತಿದೆ. ಒಂದು ಲೇಡೀಸ್ ನಿಂತಿದ್ದಾರೆ, ತೋರಿಸ್ತಿದ್ದೆ. ನೋಡಿ, ಟಾಟಾ ಗಾಡಿ ಹೋಗ್ತಾ ಇದೆ, ಹುಬ್ಳಿ ಡಿಪೋ ಅದು. ಬಾಲ್ಕೋಟ್ ಡಿಪೋಗೆ ಬಂದಿದ್ದಾವೆ ಗಾಡಿಗಳು. ಎಷ್ಟಾಗಿ ಎಷ್ಟಾಗಿ ಇಂಜನ್ ಸೌಂಡ್ ನೋಡಿ ಯಾವ ಥರ ಇದೆ ನೋಡಿ. ದೇವದುರ್ಗ ಡಿಪೋ ನೋಡಿ ಗಾಡಿ ಕೆ ಹದಿನಾರು ಹದಿನ ಸಾರಿ ಮೂವತ್ತಾರು ಎಫ್ ಹದಿನೇಳು ಇಪ್ಪತ್ತು ನೋಡಿ ಗಾಡಿ ನಂಬರ್ ಬಂದು ದೇವದುರ್ಗ ಡಿಪೋ ಗಾಡಿ. ಶ್ರೀಶೈಲ ಜಾತ್ರೆಗೆ ಬಿಟ್ಟಿದ್ದೇನೆ ಅಷ್ಟೇ ರೂಟ್ಗಳನ್ನು ಹೇಳ್ತೀನಿ. ಇದು ರಾಯಚೂರು ಮಠ ಆಪ್ರೇಟ್ ಮಾಡ್ತಾನೆ ಗಾಡಿನ, ರಾಯಚೂರು ಸೆಕೆಂಡ್ ಡಿಪೋದು. ಸಿಕ್ಕಾಪಟ್ಟೆ ಗಾಡಿಗಳಿದಾವೆ, ಒಂದೊಂದು ಹೇಳ್ತಾ ಹೋಗ್ತೀನಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಡ್ರಿ. ನೋಡಿ, ಇದು ದೇವದುರ್ಗ ಡಿಪೋದು ಹದಿನೈದು ತೊಂಬತ್ತೆರಡು. ಅಲ್ಲೊಂದು ನೋಡ್ರಿ ರೂಟ್ ಗಾಡಿ ನಿಂತಿದೆ ನೋಡಿ, ಸಿನ್ನೂರು ಶ್ರೀಶೈಲ ವಾಯ ಬಂದ್ಬಿಟ್ಟು ಸಿರುಗುಪ್ಪ, ಆದೋನಿ, ಎಮ್ಮಿಗನೂರು, ಕರ್ನೂರು, ಆತ್ಮಕೂರು, ದೋರ್ನಾಲ, ಶ್ರೀಶೈಲ. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ. ರೂಟ್ ಕ್ಯಾನ್ಸಲ್ ಆಗಿದೆ ರೀಸೆಂಟ್ಲಿ, ಹಳೆ ಬೋರ್ಡನ್ನು ಹಾಕಿದ್ದೇನೆ. ಇದು ಸಿನ್ನೂರು ಡಿಪೋನೇ. ಇದು ಕಲಬುರಗಿ ಫಸ್ಟ್ ಡಿಪೋ ನೋಡ್ರಿ, ರಾಯಚೂರು ಡಿಪೋಗೆ ಬಂದಿದ್ದಾವೆ ಗಾಡಿಗಳು ಆ ಜಾತ್ರೆ ವಿಶೇಷ ಟೈಮಲ್ಲಿ.
ನೋಡಿ, ರಾಯಚೂರು ಸೆಕೆಂಡ್ ಡಿಪೋದು ಕೆ ಮೂವತ್ತಾರು ಎಫ್ ಹದಿನಾರು ಎಪ್ಪತ್ನಾಲ್ಕು ನೋಡಿ. ಇನ್ನು ಶ್ರೀಶೈಲ ಜಾತ್ರೆ ವಿಶೇಷ. ಸ್ಟಿಕ್ಕರಿಂಗ್ ಮಾಡಿದ್ರು ಗಾಡಿನ, ರಿಮೂವ್ ಮಾಡಿಬಿಟ್ಟಿದ್ದಾನೆ ಸ್ಟಿಕ್ಕರಿಂಗ್. ನೋಡಿ, ಇದು ಬಂದ್ಬಿಟ್ಟು ರಾಯಚೂರು ಫಸ್ಟ್ ಟೈಪ್ ಆಪ್ರೇಟ್ ಮಾಡ್ತಾ ಇರೋದು ಕೆ ಮೂವತ್ತಾರು ಎಫ್ ಹದಿನೇಳು ಜೀರೋ ಎರಡು ನೋಡಿ. ಶ್ರೀಶೈಲ ಜಾತ್ರೆ ನೋಡಿ, ಸ್ಟಿಕ್ಕರ್ ಅಂದರೆ ಪೇಂಟಿಂಗ್ನಲ್ಲಿ ಯಾವ ಥರ ಶಿವನ ಇಸಿದ್ದಾರೆ ನೋಡಿ. ರಾಯಚೂರು ಮಟ್ಟ ಆಪ್ರೇಟ್ ಮಾಡ್ತಾನೆ ಗಾಡಿನ. ಆಲ್ಮೋಸ್ಟ್ ರಾಯಚೂರು ಡಿವಿಷನ್ ಇರೋ ಗಾಡಿಗಳನ್ನು ಶ್ರೀಶೈಲಕ್ಕೆ ಹಾಕಿದ್ದಾನೆ, ಹೊಸ ಬಿ ಎಸ್ ಸಿಕ್ಸ್ಗಳು, ಟೋಟಲ್ ಹೊಸ ಬಸ್ಗಳನ್ನು. ನೋಡಿ, ಇದು ಸಿನ್ನೂರು ಡಿಪೋ ನೋಡಿ. ಹಾಂ, ಶ್ರೀಶೈಲ ಸಿಂಧನೂರು ಕೆ ಮೂವತ್ತಾರು ಎಫ್ ಹದಿನೇಳು ಹನ್ನೆರಡು. ಬನ್ನಿ, ಒಂದೊಂದು ನೋಡೋಣ ಬನ್ನಿ. ಆಲ್ರೆಡಿ ಸೀಟ್ ಬುಕ್ಕಿಂಗ್ ಆಗಿಬಿಟ್ಟಿದೆ ನೋಡಿ. ತಾರ್ ಡಿಪೋ ಇದು ಕೆ ಮೂವತ್ತಾರು ಎಫ್ ಹದಿನಾರು ನಲವತ್ತೆಂಟು ನೋಡಿ. ಇದು ಅವರದು, ಇದನ್ನು ಅವರದು ನೋಡಿ. ರಾಯಚೂರು ಡಿವಿಷನ್ ಕೊಟ್ಟಿದ್ದಾನೆ ಕೆ ಮೂವತ್ತೆಂಟು ಎಫ್ ಹನ್ನೆರಡು ಜೀರೋ ಒಂಬತ್ತು ನೋಡಿ. ಅವರದ್ದು ಇದನ್ನು ಕೆ ಮೂವತ್ತೆಂಟು ಎಫ್ ಹನ್ನೊಂದು ಎಂಟು ಅವರದ್ದು ಡಿಪೋ ನೋಡಿ. ಸಿಂಧನೂರು, ಆಲ್ಮೋಸ್ಟ್ ಸಿಂಧನೂರು, ಲಿಂಗಸೂರು, ಮಾನ್ವಿ ಸ್ವಲ್ಪ ಕಮ್ಮಿ ಕಾಣಿಸ್ತವೆ ಗಾಡಿಗಳು, ಜಾಸ್ತಿ ಇಲ್ಲ ತನಕ ನೋಡಿ. ಬಾಲ್ಕಿ ಡಿಪೋದು ರಾಯಚೂರು ಡಿವಿಷನ್ ಕೊಟ್ಟಿದ್ದಾನೆ, ಅಂದರೆ ಜಾತ್ರೆ ವಿಶೇಷ ಫಸ್ಟ್ ಟೈಮು ಅದೇ ಅಂತ ತಿಳ್ಕೊಳ್ಳಿ. ಕೆ ಮೂವತ್ತೆಂಟು ಎಫ್ ಹದಿಮೂರು ಅರವತ್ತ್ಮೂರು ನೋಡಿ, ಗಾಡಿ ನಂಬರ್ ಬಂತು ಬಾಲ್ಕಿ. ಇದು ಬಂದ್ಬಿಟ್ಟು ಲಿಂಗಸೂರು ಡಿಪೋದು. ಇಲ್ಲಿ ಬಸ್ ಅಡ್ಡ ಹಾಕಿದ್ದೇನೆ, ಸರಿಯಾಗಿ ಕಾಣಿಸ್ತಿಲ್ಲ ಅನ್ಕೊತೀನಿ. ಬನ್ನಿ ತೋರಿಸ್ತೀನಿ ಒಂದೊಂದು ಗಾಡಿಗಳನ್ನು. ಆಲ್ಮೋಸ್ಟ್ ಬಿ ಎಸ್ ತ್ರೀ ಬಂದು ವಾಯುಧಾರ ಕೊಟ್ಟಿದ್ದಾನೆ ಹದಿನಾರು ನಲ್ವತ್ತು ಲಿಂಗಸೂರು ಡಿಪೋ, ಮಾಜಿ ಹೈದರಾಬಾದ್ ಹೋಗುತ್ತೆ ಗಾಡಿ ಇದು. ನೋಡಿ, ಮಾನವ ಡಿಪೋದು ಸ್ಟಿಕ್ಕರಿಂಗ್ ಮಾಡಿದ್ದಾನೆ ನೋಡಿ ಗಾಡಿನ, ಸಖತ್ ಮಾಡಿದ್ದಾನೆ ಬಿಡಿ. ವೀಲ್ ಕ್ಯಾಪ್ ಹಾಕಿದ್ದಾನೆ ಮತ್ತು ಗೊಂಡೆವನು ಹಾಕಿದ್ದಾನೆ. ಕೆ ಮೂವತ್ತಾರು ಎಫ್ ಹದಿನೇಳು ಜೀರೋ ಒಂದು ನೋಡಿ ಇದು ಮಾನವಿ ಡಿಪೋ, ಶ್ರೀ ವೈಭವಿ ಕೃಪಾ. ನೋಡಿ, ಲಿಂಗಸೂರು ಡಿಪೋದು ಶ್ರೀಶೈಲ ಲಿಂಗಸೂರು ಗಾಡಿ ನಂಬರ್ ಬಂದ್ಬಿಟ್ಟು ಕೆ ಮೂವತ್ತಾರು ಎಫ್ ಹದಿನೈದು ಎಂಬತ್ತೇಳು. ಸಿಕ್ಕಾಪಟ್ಟೆ ಗಾಡಿ ಇದೆ ಗುರು. ನೋಡಿ, ಇಲ್ಲೆಲ್ಲ ಕಾಣಿಸಿದ್ರು ಅವೇ ಗಾಡಿಗಳು ಕಾಣಿಸ್ತವೆ. ನೋಡಿ, ಅಲ್ಲೊಂದು ದೇವನ ಹತ್ರ ಇದೆ ನೋಡಿ ಗಾಡಿ.
ಮಸ್ಕಿ ಡಿಪೋ ಇದು. ಕೆ ಮೂವತ್ತಾರು ಎಫ್ ಹದಿನೇಳು ಹದಿಮೂರು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ನನ್ನ ಫೇವ್ರೇಟ್ ಗಾಡಿ ನಿಂತಿದೆ ನೋಡಿ ಇಲ್ಲಿ. ನಮ್ಮ ಫೇವ್ರೇಟ್ ಗಾಡಿ ನೋಡಿ ಇದು. ಎಲ್ಲ ಎತ್ತರ ಇತ್ತು ಗಾಡಿ ಮಾಡಿಬಿಟ್ಟಿದ್ದಾನೆ ನೋಡಿ. ಕಲ್ಯಾಣ ಕರ್ನಾಟಕ ಸಾರಿಗೆ ನಿಮ್ಮ ಶ್ರೀಶೈಲ ಜಾತ್ರೆ ವಿಶೇಷ ಕಲಬುರಗಿ ಸೆಕೆಂಡ್ ಡಿಪೋ ನೋಡಿ ಇದು. ಅಂದರೆ ಇವಾಗ ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ನೋಡಿ. ಕಲಬುರಗಿಲಿಂತನೂ ಆಪ್ರೇಟ್ ಮಾಡ್ತಾನೆ, ಮತ್ತು ಯಾದಗಿರಿ ಡಿವಿಷನ್ ಅಂತಲೂ ಆಪ್ರೇಟ್ ಮಾಡ್ತಾನೆ ನೋಡಿ ಗಾಡಿನ. ನೋಡಿ, ಇಲ್ಲಿ ಒಂದು ಕ್ಯಾರಿಯರ್ ಹಾಕಿದ್ದಾರೆ ನೋಡಿ ಗುರು ಗಾಡಿಗೆ. ರೀಸೆಂಟ್ಲಿ ಕಾಣ್ತಾ ಇರೋದು ಎಲ್ಲ ಗಾಡಿಗಳು ಕ್ಯಾರಿಯರ್ ಗಾಡಿಗಳು. ಓ, ಜೂಮ್ ಆಗಿದೆ. ಕ್ಯಾರಿಯರ್ ಹಾಕಿದೆ ನೋಡಿ. ಅದು ಕಲಬುರಗಿ ಸೆಕೆಂಡ್ ವಿಭಾಗ ಥರ್ಡ್ ಡಿಪೋ. ಜಾತ್ರೆ ನೋಡಿ ಎಷ್ಟು ಕಾಣುತ್ತೆ ವಾಯುವ್ಯ ಇಲ್ಲಿಂದ. ಇಲ್ಲಿಂದ ವಾಯುವ್ಯ ಗಾಡಿಗಳು ನೋಡಿ. ಇದು ಬಿಜಾಪುರ ಡಿ ಡಿವಿಷನ್ ಕೊಟ್ಟಿದ್ದಾನೆ ಗಾಡಿ, ಕುಕ್ನೂರು ಡಿಪೋದು. ಕೆ ಎಂ ಮೂವತ್ತೇಳು ಎಫ್ ಎಂಟುನೂರ ಹದಿನಾರು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಅವ್ರು ಬಂದ್ಬಿಟ್ಟು ಹಡಗಲಿ ಡಿಪೋದವ್ರು ನೋಡಿ, ಇಲ್ಲಿ ಕಾಣಿಸ್ತಾರಲ್ವಾ. ಹಡಗಲಿ ಹೊಸಪೇಟೆ ಡಿವಿಷನ್ ಮತ್ತು ಕೊಕ್ಕ ಕೊಪ್ಪಳ ಡಿಪೋದವರೆಲ್ಲ ಗಾಡಿಗಳು ಬಂದಿದ್ದಾವಂತೆ ಅಲ್ಲಿ ಹೊಸಪೇಟೆ ಬಿಜಾಪುರ್ಗೆ. ಜಮಖಂಡಿ ಸಿಕ್ಕಾಪಟ್ಟೆ ಗಾಡಿಗಳು ನೋಡಿ. ಬಾಗಲಕೋಟೆ ಫ್ರಂಟ್ ಡೋರ್ ಗಾಡಿ ಟಾಟಾ ಇಲ್ಲಿ ಕೆ ಎಂ ಇಪ್ಪತ್ತೊಂಬತ್ತು ಎಫ್ ಹದಿನಾರು ನಲವತ್ತಾರು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. Tata I M S body ನೋಡಿ ಇದು. ಮಣಿಕಂಠ ಜಮಖಂಡಿಗೆ ಕೊಟ್ಟಿರ್ಬೋದು. ನವಲ್ಗುಂದ ಡಿಪೋ ನೋಡಿ, ಕೆ ಅರವತ್ತ್ಮೂರು ಎಫ್ ಎರಡುನೂರ ಐವತ್ತೊಂಬತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಮಣಿಕಂಠ ಶ್ರೀಶೈಲ ಶ್ರೀ ಮಲ್ಲಿಕಾರ್ಜುನ ಕೃಪಾ ಅಂತ ಇದೆ ಒಳಗಡೆ ಕಾಣಿಸ್ತಿದೆ ಅನ್ಕೊಂತೀನಿ ಡ್ಯಾಶ್ ಬೋರ್ಡ್ಗೆ.
ನೋಡಿ, ಇದು ರಾಯಚೂರು ಸೆಕೆಂಡ್ ಡಿಪೋ ನೋಡಿ. ಫ್ರಂಟ್ ಡೋರ್ ಮಾಡಿದ್ದಾನೆ ಗಾಡಿನ. ಕೆ ಮೂವತ್ತಾರು ಎಫ್ ಹದಿಮೂರು ಇಪ್ಪತ್ತೆಂಟು ನೋಡಿ. ಹಾಂ, ಇದು ರೂಟ್ ಬಂದ್ಬಿಟ್ಟು ಹೈದರಾಬಾದ್ ಓಡ್ತಿತ್ತು ರೀಸೆಂಟ್ಲಿ. ಇವಾಗ ಗಾಡಿ ಕ್ಯಾನ್ಸಲ್ ಮಾಡಿ ಇಲ್ಲೇ ಲೋಕಲ್ ಓಡಿಸಿದ್ದಾನೆ. ಈಗ ನೋಡಿ, ಶ್ರೀಶೈಲ ಜಾತ್ರೆಗೆ ಬಂದಿದೆ ನೋಡಿ. ನೋಡಿ, ತ್ರಿಕೋಟಿ ಎಕ್ಸ್ಪ್ರೆಸ್ ಅಂತ ನೋಡಿ, ಬಿಜಾಪುರ್ ಸೆಕೆಂಡ್ ಡಿಪೋ ನೋಡಿ. ಸ್ಟಿಕರಿಂಗ್ ಸಖತ್ ಮಾಡಿದ್ದಾನೆ. ಇದು ಬಂದ್ಬಿಟ್ಟು ಬಾಲ್ಕೋಟೆ ಡಿಪೋ ನೋಡಿ. ಫುಲ್ ಟ್ರಾಫಿಕ್ ಆಗಿದೆ ಗುರು ಇಲ್ಲಿ, ಬಸ್ ಹೋಗೋಕೆ ಜಾಗ ಇಲ್ಲ. ಬಾಲ್ಕೋಟೆ ಕೆ ಮೂವತ್ ಇಪ್ಪತ್ತೊಂಬತ್ತು ಎಫ್ ಹದಿನಾರು ಇಪ್ಪತ್ತೇಳು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ತ್ರಿಕೋಟಿ ಎಕ್ಸ್ಪ್ರೆಸ್ ನೋಡಿ. ಬಿಜಾಪುರ ಡಿವಿಷನ್ ಸಿಂದಗಿ ಡಿಪೋ ನೋಡಿ. ಶ್ರೀಶೈಲ ಜಾತ್ರಾ ವಿಶೇಷ ವಾಹನ ನೋಡಿ. ಒಂದು ನರಗುಂದ ಡಿಪೋನ ಬೆಟಗೇರಿ ಡಿಪೋ ಗುರು, ಬೆಟಗೇರಿ ಡಿಪೋ ನೋಡಿ. ಮುದೋಳ ಡಿಪೋಗೆ ಒಬ್ಬ ಕೊಟ್ಟಿದ್ದಾನೆ ಜಾತ್ರೆಗೆ ಓಡಿಸ್ಲಿ ಅಂತ. ಕೆ ಇಪ್ಪತ್ತಾರು ಎಫ್ ಹನ್ನೊಂದು ಮೂವತ್ತೊಂಬತ್ತು ನೋಡಿ. ನೋಡಿ, ಆಲ್ಮೋಸ್ಟ್ ಬಿ ಎಸ್ ತ್ರೀ ಗಾಡಿಗಳನ್ನೇ ಆಪ್ರೇಟ್ ಮಾಡಿಬಿಟ್ಟಿದ್ದಾನೆ ವಾಯುದಲ್ಲಿ. ಇದು ಬಿ ಎಸ್ ತ್ರೀನೇ, ಇಲ್ಲೆಲ್ಲ ಕಾಣಿಸ್ತಿದೆಲ್ಲ ಬಿ ಎಸ್ ತ್ರೀನೇ ನೋಡಿ ಗಾಡಿ. ನೋಡಿ, ಎರಡು ಬಿ ಎಸ್ ತ್ರೀ ಗಾಡಿಗಳು. ಇದು ಬಂದ್ಬಿಟ್ಟು ಬಾಲ್ಕೋಟೆ ಡಿಪೋ ನೋಡಿ. ಕೆ ಇಪ್ಪತ್ತೈದು ಎಫ್ ಇಪ್ಪತ್ತೊಂಬತ್ತು ಎಪ್ಪತ್ತೆರಡು ನೋಡಿ. ಇದು ಬಂದ್ಬಿಟ್ಟು ಹತ್ತನೇ ಡಿಪೋ, ಹತ್ತನೇ ಡಿಪೋ ಬಿ ಎಸ್ ತ್ರೀ ಗಾಡಿ ನೋಡಿ. ಆ ಥರ ಮಾಡಿದ್ದಾನೆ, ಸಿಂಗಾರ್ ಗಾಡಿಸ್ಬಿಟ್ಟಿದ್ದಾನೆ ಗಾಡಿನ, ರಿಬ್ಬನ್ ಪಬ್ಬನ್ ಕಟ್ಕೊಂಡು. ಕೆ ಇಪ್ಪತ್ತ್ಮೂರು ಎಫ್ ಎಂಟುನೂರ ಐವತ್ತೆರಡು ನೋಡಿ. ಸಖತ್ ಮಾಡಿದ್ದಾನೆ ಬಿಡಿ ಗುರು. ನೋಡೋಣ ಬನ್ನಿ ಒಳಗಡೆ, ನೋಡೋಣ, ಹೋಗ್ತಾನೆ ಇಲ್ಲ. ಫುಲ್ಲು ಡೆಕೋರೇಷನ್ ಗುರು, ಗಾಡಿನ ಫುಲ್ ಅಲಂಕರಿಸ್ಬಿಟ್ಟಿದ್ದಾನೆ. ಇಲ್ಲ ಬ್ಯಾರಿಕೇಡಲ್ಲಿ ಒಂದು ಫ್ಯಾಮಿಲಿ ಬಂದಿದ್ದಂಗಿದೆ ಗುರು.
ನೋಡಿ, ಮಾನ್ವಿ ಡಿಪೋ ಗಾಡಿ ಇದು. ನೋಡಿ, ಎಷ್ಟು ಸಾಲುಗಟ್ಟುಗಳು ನಿಂತವೆ ಅಂದರೆ ಗಾಡಿಗಳು ಅದೆಲ್ಲ ಕಾಣಿಸುತ್ತೆ ಅಂತೀನಿ ನಿಮಗೆ. ಕ್ಲಿಯರಿಟಿ ಇಲ್ಲ ಅಷ್ಟೊಂದು ಕ್ಯಾಮ್ರಾ, ಅಷ್ಟೊಂದು ಕ್ಲಿಯರಿಟಿ ಇಲ್ಲ ಕ್ಯಾಮ್ರಾ, ಕಾಣಿಸ್ತಿದೆ ಅನ್ಕೊಂತೀನಿ. ಎಲ್ಲ ಗಾಡಿಗಳು ನಿಂತಿದೆ ನೋಡಿ, ಎಷ್ಟು ಗಾಡಿಗಳು ಕಾಣಿಸ್ತಿದೆ ನೋಡಿ ಗುರು. ಈ ಲೈನ್ ಹಿಡ್ಕೊಂಡು ಆ ಲೈನ್ ಮಟ್ಟದನು ಗಾಡಿಗಳು, ಮತ್ತೆ ಈ ಲೈನು ಗಾಡಿಗಳು ನೋಡಿ. ನಮ್ಮ ಕರ್ನಾಟಕ ಗಾಡಿಗಳ ಅವ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಗತ್ತು ಒಂದೊಂದು ಆಂಧ್ರ ಗಾಡಿನೂ ಕಾಣಿಸ್ತಾ ಇಲ್ಲ ಇಲ್ಲಿ, ಎಲ್ಲೋ ನಮ್ಮ ಗಾಡಿಗಳೇ.